ಈ ಸಂಚಿಕೆಯಲ್ಲಿ ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸ್ತ್ರೀ ಪುರುಷ ವಶೀಕರಣ ಮಾಡುವಂಥದ್ದು ವಿದ್ಯೆ. ಈ ಸ್ತ್ರೀ ಪುರುಷ ವಶೀಕರಣ ಮಾಡುವಂಥದ್ದು ವಿದ್ಯೆ ಹೇಗೆ ಮಾಡುವಂಥದ್ದು, ಯಾವ ಸಮಯದಲ್ಲಿ ಮಾಡುವಂಥದ್ದು, ಯಾವ ಗಂಟೆಗಳಲ್ಲಿ ಮಾಡುವಂಥದ್ದು, ಯಾವ ದಿನದಲ್ಲಿ ಮಾಡುವಂಥದ್ದು ಸ್ತ್ರೀ ಪುರುಷ ವಶೀಕರಣ ವಿದ್ಯೆ ಇವಾಗ ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಮೊದಲು ನಾವು ಏನೇನು ತಯಾರಿ ಮಾಡ್ಕೋಬೇಕಂತ ಹೇಳಿದ್ರೆ, ಆ ಸ್ತ್ರೀಯ ಒಂದು ಫೋಟೋ, ಆಯ್ತಾ, ಒಂದು ಇದು ಗೊಂಬೆ ಮತ್ತು ಒಂದು ಬಟ್ಲಲ್ಲಿ ಸಂಪೂರ್ಣವಾದ ಕುಂಕುಮ, ಅರ್ಥ ಆಯ್ತಾ? ಆಮೇಲೆ ಇಷ್ಟು ನಾವು ರೆಡಿ ಮಾಡಿಕೊಂಡು, ಆಯ್ತಾ, ನಾವು ಈ ವಿದ್ಯೆನ ಯಾವಾಗ ನಾವು ರೆಡಿ ಮಾಡ್ಕೋಬೇಕಂತ ಹೇಳಿದ್ರೆ ಮಧ್ಯರಾತ್ರಿ 12 ಗಂಟೆಗೆ ಭಾನುವಾರ ಮಾಡಬೇಕು. ಯಾಕಂದ್ರೆ ಭಾನುವಾರ ಗಂಡು ವಾರ ಅಂತಾರೆ, ಆಯ್ತಾ? ಈ ವಿದ್ಯೆ ನೀವು ಗಂಡಸಾದ್ರೂ ಮಾಡ್ಬೋದು, ಹೆಂಗಸಾದ್ರೂ ಮಾಡ್ಬೋದು. ಸ್ತ್ರೀ ಪುರುಷನ ವಶೀಕರಣ ಮಾಡ್ಕೋಬೇಕಾದ್ರೂ ಮಾಡ್ಕೋಬಹುದು, ಪುರುಷ ಸ್ತ್ರೀನ ವಶೀಕರಣ ಮಾಡ್ಬೇಕಾದ್ರೂ ಮಾಡ್ಕೋಬಹುದು. ಏನು ಸಮಸ್ಯೆಗಳಿರಲ್ಲ, ಏನು ತೊಂದರೆಗಳಿರಲ್ಲ, ಅರ್ಥ ಆಯ್ತಾ? ಈ ವಿದ್ಯೆ ಮಾಡ್ಬೇಕಾದ್ರೆ ಸಂಪೂರ್ಣವಾಗಿ ಅಕ್ಕಪಕ್ಕ ಯಾರು ಇರ್ಲಿಕ್ಕೆ ಹೋಗಬಾರ್ದು, ಉತ್ತರ ದಿಕ್ಕಿನಲ್ಲಿ ಮಾಡಬೇಕು. ಇದು ಹೇಗೆ ಮಾಡುವಂಥದ್ದು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ, ಆಯ್ತಾ? ಮೊದಲು ಈ ವಿಚಾರಗಳನ್ನ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಆ ಸ್ತ್ರೀ ಒಂದು ಫೋಟೋ, ಆಯ್ತಾ, ಒಂದು ಗೊಂಬೆ, ಒಂದು ಚಿಕ್ಕದಾದ ಬಟ್ಲು. ಇವಾಗ ಹೇಗೆ ವಶೀಕರಣ ಮಾಡಬೇಕು ಅಂತಂದ್ರೆ, ಆಯ್ತಾ, ನಾವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅವರ ಹೆಸರು ಸಂಪೂರ್ಣವಾಗಿ, ಅರ್ಥ ಆಯ್ತಾ, ಇದ್ರ ಮೇಲೆ ನಾವು ಹೆಸರು ಬರಿಬೇಕಾಗುತ್ತೆ, ಆಯ್ತಾ? ಪುರುಷ ಆದ್ರೂ ಮಾಡ್ಬೋದು, ಪುರುಷ ಆದ್ರೂ ಮಾಡ್ಬೋದು. ಆ ಸ್ತ್ರೀ ಹೆಸರು ಎಕ್ಸಾಂಪಲ್ ತೋರಿಸ್ತಿರೋದು ನಾನು ನಿಮಗೆ, ಇವೆಲ್ಲ ಎಕ್ಸಾಂಪಲ್ ಆಗಿ ಸಕ್ರಿಯ ಅಂತ ಆ ಸ್ತ್ರೀ ಹೆಸರು, ಅರ್ಥ ಆಯ್ತಾ? ಸಕ್ರಿಯ ಅಂತ ಹೆಸರು ಬರ್ಕೋಬೇಕಾಗುತ್ತೆ. ಬರ್ದಾದ್ಮೇಲೆ ಸಂಪೂರ್ಣವಾಗಿ, ಅರ್ಥ, ಏನ್ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರೆ, ಒಂದು 3 ಸತಿ ಅವಳ ಹೆಸರು ಹೇಳ್ತಾ ಇದ್ರ ಮೇಲೆ ಕುಂಕುಮ ಹಾಕ್ಬೇಕಾಗುತ್ತೆ ವೀಕ್ಷಕರು. 3 ಸತಿ ಸಕ್ರಿಯ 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 ಈ ತರ 3 ಸತಿ ಹಾಕಿ ನಾವು, ಆಯ್ತಾ, ಆ ಸ್ತ್ರೀನ ಹೇಗೆ ವಶೀಕರಣ ಮಾಡ್ಬೇಕಂತ ಹೇಳಿದ್ರೆ ಒಂದು ಮಂತ್ರ ಇದೆ. ಆ ಮಂತ್ರ ನಾವು ಪಠಣೆ ಮಾಡ್ಬೇಕಾಗ 108 ಬಾರಿ ಆ ಮಂತ್ರವನ್ನು ಹೇಗೆ ಪಠಣೆ ಮಾಡ್ಬೇಕಂತ ಹೇಳಿದ್ರೆ, ಓಂ ರೀಂ ರೂಂ ರೂಂ ಸಕ್ರಿಯ ವಶಿ ವಶಿ ಸ್ವಾಹ, ಓಂ ರೀಂ ರೂಂ ರೂಂ ಸಕ್ರಿಯ ವಶಿ ವಶಿ ಸ್ವಾಹ, ಈ ರೀತಿ ಸಂಪೂರ್ಣವಾಗಿ 108 ಬಾರಿ, ಆಯ್ತಾ, ಮಧ್ಯರಾತ್ರಿ 12 ಗಂಟೆಗೆ ನಾವು ಈ ವಿದ್ಯೆನ ಪ್ರಯೋಗನ ಮಾಡಿದ್ರೆ ಕೆಲವೇ ಗಂಟೆಗಳಲ್ಲಿ ಆ ಸ್ತ್ರೀ ಆದ್ರೂ ಆಗಿರ್ಬೋದು, ಪುರುಷನಾದ್ರೂ ಆಗಿರ್ಬೋದು, ಕೆಲವೇ ಗಂಟೆಗಳಲ್ಲಿ ವಶೀಕರಣ ಆಗ್ತಾರೆ. ನೀವು ಏನು ಕೇಳ್ತಿರೋ ಅದನ್ನು ಅವರು ಭಾವಿಸಿ ಕೊಡ್ತಾರೆ ನಿಮಗೆ, ಅರ್ಥ ಆಯ್ತಾ? ಕಂಪ್ಲೀಟ್ ಆಗಿ ಇದು ವಶೀಕರಣ ಆದಮೇಲೆ ಒಂದು ಜಾಗದಲ್ಲಿ ಆ ಒಂದು ಜಾಗ ಇದೆ, ಆಯ್ತಾ, ದೇಹ ಸಂಪರ್ಕ ಮಾಡ್ಬೇಕಾದ್ರೆ ಒಂದು ಜಾಗ ಇದೆ. ಆ ಜಾಗದಲ್ಲಿ ಒಂದು ವಸ್ತು ಕೊಡ್ತೇನೆ ವೀಕ್ಷಕರೇ, ಅರ್ಥ, ಕೆಳಗಡೆ ನನ್ನ ನಂಬರ್ ಬರ್ತಾ ಇರುತ್ತೆ. ಆ ಜಾಗದಲ್ಲಿ ಆ ವಸ್ತು ನೀವು ಹಾಕಿದ್ರೆ ಆ ಜಾಗಕ್ಕೆ ನಿಮ್ಮದೇ ವಿಚಾರಗಳು ಬೇಕಾಗುತ್ತೆ, ತುಂಬಾ ಜನಕ್ಕೆ ಇಷ್ಟ ಆಗುತ್ತೆ ಅದು. ಅದು ನೀವು ಮೊದಲು ನಾನು ಹೇಳಿದ ತಂತ್ರಗಳು ಮಾಡಿ. ಬಟ್ ಈ ವಿದ್ಯೆ ಮಾಡ್ಬೇಕಾದ್ರೆ ಯಾರಿಗೂ ಹೇಳಲಿಕ್ಕೆ ಹೋಗಬಾರ್ದು, ಯಾರಿಗೂ ಹೇಳಲಿಕ್ಕೆ ಹೋಗಬಾರ್ದು, ಯಾವ ವಿಚಾರನೂ ಶೇರ್ ಮಾಡ್ಲಿಕ್ಕೆ ಹೋಗಬಾರ್ದು. ಬಹಳ ಜಾಗ್ರತೆಯಿಂದ ಬಹಳ ಸೂಕ್ಷ್ಮದಿಂದ ಮಾಡಬೇಕು. ನಾನು ಹೇಳಿರುವಂಥ ಮಂತ್ರವನ್ನು 108 ಬಾರಿ ಪಠಿಸ್ಬೇಕಾಗುತ್ತೆ ನೀವು. ಇಷ್ಟು ಮಾಡಿ ನೋಡಿ ವೀಕ್ಷಕರೇ, ಕೆಲವೇ ಗಂಟೆಗಳಲ್ಲಿ ಆ ಸ್ತ್ರೀ ಆದ್ರೂ ಆಗಿರ್ಬೋದು, ಆ ಪುರುಷನಾದ್ರೂ ಆಗಿರ್ಬೋದು, ಕೆಲವೇ ಗಂಟೆಗಳಲ್ಲಿ ವಶೀಕರಣ ಆಗೇ ಆಗ್ತಾರೆ, ಆಯ್ತಾ? ಮೊದಲು ಇದನ್ನ ಮಾಡಿ ನಾವು ಸಂಪೂರ್ಣವಾಗಿ ಇದನ್ನ ಮಾಡಿ, ಆಯ್ತಾ, ಈ ಥರ ಸುಡಬೇಕಾಗುತ್ತೆ.
ಸುಟ್ಟಿ ಈ ಬಟ್ಲಲ್ಲಿ ಹಿಂಗೆ ಹಾಕಬೇಕಾಗುತ್ತೆ ವೀಕ್ಷಕರೇ. ಸ್ವಲ್ಪ ಸುಡಬೇಕಾಗುತ್ತೆ, ಹಿಂಗೆ ಹಾಕಿ ಆಯಿತಾ. ಯಾವುದಾದ್ರೂ ಒಂದು ನಿಮ್ಮ ಕೆಲಸ ಎಲ್ಲ ಆದಮೇಲೆ ಯಾವುದಾದ್ರೂ ಒಂದು ಕೆಂಪು ಬಟ್ಟೆಯಲ್ಲಿ, ಅಂದರೆ ಯಾವುದಾದ್ರು ಕೆಂಪು ವಸ್ತ್ರದಲ್ಲಿ ಇಷ್ಟು ಆಯಿತಾ, ಏನೇನು ನೀವು ಇದು ಮಾಡಿದ್ರೋ ಅದನ್ನು ಹಾಕಿ ಯಾವುದೋ ಎಕ್ಕದ ಗಿಡ ಅಥವಾ ತೆಂಗಿನ ಮರದಲ್ಲಿ ಕಟ್ಟಿ ಬಿಡಬೇಕಾಗುತ್ತೆ ನಿಮ್ಮ ಕೆಲಸ ಎಲ್ಲ ಆದಮೇಲೆ. ಅಷ್ಟು ಮಾಡಿ ಅದು ಪರ್ಮನೆಂಟಾಗಿ ನಿಮ್ಮ ಒಟ್ಟಿಗೆ ಇರ್ತಾರೆ ಅವರು, ಅರ್ಥ? ಆಮೇಲೆ ಬಿಡುವುದು ವಿಚಾರ ನಿಮ್ದಿರುತ್ತೆ, ಬಟ್ ವಶೀಕರಣ ಅನ್ನೋದು ವಿದ್ಯೆ ಈ ಥರ ಇರುತ್ತೆ. ಮಾಡಿ ನೋಡಿ, ಖಂಡಿತ ಸಕ್ಸಸ್ ಆಗುತ್ತೆ ಆಯಿತಾ. ನಿಮ್ಗೇನೋ ತಿಳಿಲಿಲ್ಲ ಅಂದರೆ, ಮಾಡ್ಲಿಕ್ಕೆ ಭಯ ಆದರೆ ನನಗೆ ಕೆಳಗಡೆ ನಂಬರ್ ಇರುತ್ತೆ ನಮ್ಮದು, ಆ ನಂಬರ್ಗೆ ಫೋನ್ ಮಾಡಿ ಖಂಡಿತವಾಗ್ಲೂ ನಿಮ್ಗೆಲ್ಲರಿಂದ ವಿಚಾರಗಳನ್ನ ತಿಳಿಸಿ ನಿಮಗೆ ಪರಿಹಾರ ಮಾಡಿಕೊಡ್ತೀನಿ ಆಯಿತಾ ವೀಕ್ಷಕರೇ. ನಮಸ್ತೆ.